ವೈಕುಂಠ ಏಕಾದಶಿ ವಿಶೇಷ ಸಂಭ್ರಮಾಚರಣೆಯು ಮನೆ ಮಾಡಿದ್ದು, ಕಾಫಿನಾಡು ಚಿಕ್ಕಮಗಳೂರಿನ ಜನತೆ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನ ಪಡೆದು ದೈವ ಕೃಪೆಗೆ ಪಾತ್ರರಾದರು. ಹಿರೇಮಗಳೂರಿನ ಪ್ರಸಿದ್ಧ ಐತಿಹಾಸಿಕ ಶ್ರೀ ಕೋದಂಡರಾಮ ದೇವಾಲಯ ಹಾಗೂ ವಿಜಯಪುರದ ಶ್ರೀ ವೆಂಕಟೇಶ್ವರ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು.
ನನಗೆ ಅನ್ಸೋ ಮಟ್ಟಿಗೆ ಇದು ಇದ್ರದ್ದು ಉದ್ದೇಶ, ನಾವು ಕರೆಕ್ಟ್ ಆಗಿ ಆ, ಕೂತು ದೇವ್ರು ಒಂದ್ ಕಾನ್ಸಂಟ್ರೇಟ್ ಮಾಡಿ ದೇವ್ರ ಹೆಸರು ಹೇಳ್ಬೇಕಂತ ನೂರ ಎಂಟು ಸತಿ. ಇದರಿಂದ ನಮ್ ಮನ್ಸಲ್ಲಿ ನೆಮ್ಮದಿ ಸಿಗುತ್ತಂತ ನನಗ್ ಅನ್ಸ್ ಅನ್ಸುತ್ತೆ. ಅದಕ್ಕೆ ಕರೆಕ್ಟ್ ಆಗಿ ಒಂದ್ ಕೂತಿ ಬರಿಬೇಕು ಅಂತ ಇದೆ.
ಈ ದೇವಾಲಯಕ್ಕೆ ಬಂದಾಗೆಲ್ಲ ಈ ತರ ಬರೀತೀರಾ?
ಹೌದೌದು ಹೌದು, ಇದು ಬಹಳ ಶಾಂತಿ ಬಹಳ ಶಾಂತಿ ಸಿಗುತ್ತೆ ಇಲ್ಲಿ ದೇವಾಲಯ ಬಂದಾಗ. ಮತ್ತೆ ಇವತ್ತು ಬಹಳ ದೊಡ್ಡ ದಿನ ಬೇರೆ.
ವೈಕುಂಠ ಏಕಾದಶಿ.
ವೈಕುಂಠ ಏಕಾದಶಿ, ಹೌದು. ನೂರ ಎಂಟು ಸತಿ, ನೂರ ಎಂಟು ಸತಿ, ಹೌದು. ನಾವು ಮಾಲೆ ಜಪ ಮಾಡ್ತೀವಲ್ಲ, ಅದ್ ಹಂಡ್ರೆಡ್ ಅಂಡ್ ಏಟ್ ಟೈಮ್ಸ್ ಇರುತ್ತೆ. ಸೇಮ್ ಅಷ್ಟೇ ಸತಿ ನಾವು ದೇವ್ರ ಹೆಸರು ಹೇಳ್ಬೇಕಂತ ಒಂದು ಉದ್ದೇಶ.
ದೇವಸ್ಥಾನಕ್ಕೆ ಬರ್ತೀವಿ. ದೇವಸ್ಥಾನಕ್ಕೆ ಬಂದು ನೆಮ್ಮದಿಯಿಂದ ಕುತ್ಕೊಂಡು ನೂರ ಎಂಟು ಸಲ ಜಪ ಮಾಡ್ಕೊಂಡು ಶ್ರೀರಾಮ್ ಅಂತ ಬರ್ದ್ಬಿಟ್ಟು ದೇವ್ರ ಧ್ಯಾನ ಮಾಡ್ಕೊಂಡು ಹೋಗ್ತೀವಿ.
ಇದರಿಂದ ಏನ್ ಭಾವನೆ ನಿಮಗೆ?
ಅದು ನಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ.
ಈ ದೇವಸ್ಥಾನಕ್ಕೆ ಪ್ರತಿ ಬಾರಿ ಬರ್ತೀರಾ?
ಪ್ರತಿ ವಾರ ಇದೇ ಫಸ್ಟ್ನೇ ವರ್ಷ ಬರ್ತಾ ಇರೋದು ನಾವು. ನಮ್ಮ ನಾವು ಬೆಂಗಳೂರಾಗಿದ್ದಿದ್ದು, ಈಗ ಬರ್ತಾ ಇರೋದು ಇಲ್ಲಿಗೆ.
ವಿಶೇಷತೆ ವೈಕುಂಠ ಏಕಾದಶಿದು ವಾ- ಎಷ್ಟು ವರ್ಷದಿಂದ ನಡ್ಕೊಂಡು ಬಂದ ಇರೋದು. ಅದರಲ್ಲೂ ಇಲ್ಲಿ ಭಾರಿ ಚೆನ್ನಾಗಿ ನಡೀತಾ ಇದೆ ಇವಾಗ. ಈಗ ಒಂದು ಹತ್ತು ವರ್ಷದಿಂದ ತುಂಬಾ ಚೆನ್ನಾಗಿ ನಡೀತಾ ಇದೆ. ಆ,
ಭಕ್ತಾದಿಗಳ ಸಂಖ್ಯೆ ಎಲ್ಲ ಈ ಸತಿ ಹೋದ್ ಸತಿ
ಬ- ಆ, ಭಕ್ತಾದಿ ಸಂಖ್ಯೆ ಇನ್ನೂ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಸಂಜೆ ತನಕನೂ ಆಗುತ್ತೆ, ರಾತ್ರಿ ತನಕನೂ ಬರ್ತಾ ಇರ್ತಾರೆ. ಆ, ಆಗ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ. ಹಾ.
ಏನೇನು ವಿಶೇಷ ಪೂಜಾ ಕಾರ್ಯಕ್ರಮಗಳು?
ವಿಶೇಷ ಪೂಜೆಗಳು ಮಾಮೂ ಇದು ದ್ವಾರ ಪೂಜೆ, ದ್ವಾರದ ಪೂಜೆ ಮಾಡ್ತಾರೆ ಬೆಳಗ್ಗೆ ಹೊತ್ತು. ಬೆಳಗ್ಗೆ ನಾ ನಾಲ್ಕೂವರೆಯಿಂದ ಶುರು ಆಗುತ್ತೆ, ಅಲ್ಲಿಂದ ಮುಗಿಯುತ್ತೆ ಇಲ್ಲಿ ತನಕ ಆಗುತ್ತೆ.
ಪ್ರಸಾದ ವಿನಿಯೋಗ.
ಪ್ರಸಾದ ವಿನಿಯೋಗ ಸಂಘದಿಂದ ಮಾಡ್ತಾರೆ, ಅವ್ರದ್ದು ಕಮಿಟಿಯಿಂದ ಎಲ್ಲ ಕೊಟ್ಕೊಂಡು ಮಾಡ್ತಾ ಇದ್ದಾರೆ.
ಪ್ರತಿ ವರ್ಷ ವೈಕುಂಠ ಏಕಾದಶಿ ದಿವಸ ಬರ್ತೀವಿ. ಆ ದೇವ್ರಿಗೆ ಇವತ್ತು ವಿಶೇಷವಾದ ದರ್ಶನ, ಪ್ಲಸ್ ಇವತ್ತು ಸ್ವರ್ಗದ ಬಾಗಿಲು ತೆಗ್ದಿರತ್ತೆ ಅನ್ನೋ ಒಂದು ಆ, ನಂಬಿಕೆ. ಆ ಪ್ರತಿದಿನ ನಾವು ಮನೆಯಲ್ಲಿ ನಮಸ್ಕಾರ ಮಾಡಿ ದೇವ್ರ ಪೂಜೆ ಮಾಡಿದ್ರು ಈ ಒಂದು ಭಕ್ತಿ ಭಾವ ಇವತ್ತೊಂದ್ ದಿವಸ ಬರುತ್ತೆ. ಯಾಕಂದ್ರೆ ದೇವ್ರ ಕೃಪೆಗೆ ಪಾತ್ರರಾಗಿ ಇವತ್ತು ಸ್ವರ್ಗದಲ್ಲೇ ಹೋಗಿ ನಾವು ಶ್ರೀಮನ್ ನಾರಾಯಣನ ನೋಡ್ದಾಗಷ್ಟು ಇವತ್ತು ನಮಗೊಂದು ಆ ಭಕ್ತಿ ಭಾವದಿಂದ ದರ್ಶನ ಸಿಗುತ್ತೆ. ಅದಕ್ಕೋಸ್ಕರ ಇವತ್ತು ಬರ್ತೀವಿ, ಪ್ರತಿ ವರ್ಷ ಬರ್ತೀವಿ.
ಮೂಲ ಪುರುಷ ಗೋವಿಂದ, ಗೋವಿಂದನ ದರ್ಶನ ಇವತ್ತಿನ ದಿನ ಮಾಡಿದ್ರೆ ನಮ್ಗೆ ಸ್ವರ್ಗ ಸಿಕ್ಕದಷ್ಟು ಲಾಭ ಅಂತ ಹೇಳ್ತೀವಿ. ಸ್ವರ್ಗ ಅನ್ನು ಸಿಗುತ್ತೆ. ಯಾರು ಇದರಲ್ಲಿ ಸುಳ್ಳು ಏನೇ ಇದ್ ಮಾಡಿದ್ದಲ್ಲ, ಹಳೆ ಹಿರಿಯರಿಂದ ಇದೆಲ್ಲ ನಡೆಸ್ಕೊಂಡ ಪದ್ಧತಿ ಇದು, ಸನಾತನ ಧರ್ಮ ಪದ್ಧತಿ. ಯಾವುದೇ ಹಿಂದೂಗಳು ಇದನ್ನು ತಪ್ಪಿಸುವ ಹಾಗೆ ಇಲ್ಲ. ಯಾವಾಗ್ಲೂ ವೆಂಕಟರಮಣ ದಯೆ ನಮ್ಗಿರ್ಬೇಕು. ಅವನ್ ದಯೆ ಇದ್ರೆ ಲಕ್ಷ್ಮಿನೂ ಬರ್ತಾಳೆ, ಲಕ್ಷ್ಮಿ ಜೊತೆಗೆ ಪರಿವಾರನೂ ಬರುತ್ತೆ ಎಲ್ಲಾನು.
ಈ ದೇವಾಲಯಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಈ ವರ್ಷ ಈ ದೇವಾಲಯಕ್ಕೆ ದೇವಾಲಯ ಓಪನಿಂಗ್ ಆದ ನಂತರ ಪ್ರತಿ ವರ್ಷ ಬರ್ತಾ ಇದ್ದೀವಿ.
ಭಕ್ತಾದಿಗಳಿಗೆ ದರ್ಶನ ವ್ಯವಸ್ಥೆ, ಪ್ರಸಾದ ವಿನಿಯೋಗ ಸೇರಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಾಲಯ ಸಮಿತಿ ಪದಾಧಿಕಾರಿಗಳು ಮಾಹಿತಿ ನೀಡಿದರು.
ವರ್ಷ ವರ್ಷದಂತೆ ಈ ವರ್ಷವೂ ಕೂಡ ವೈಕುಂಠ ಏಕಾದಶಿಯು ಬಹಳ ಅದ್ಧೂರಿಯಿಂದ ನಡೆಯುತ್ತಿದ್ದು, ಹಾಗೂ ಇಲ್ಲಿಯ ವಿಶೇಷತೆ ಏನೆಂದರೆ ಮೂರು ತಿಂಗಳಿಗೆ ಒಮ್ಮೆ ಕಲ್ಯಾಣೋತ್ಸವವನ್ನು ಏರ್ಪಡಿಸಲಾಗುತ್ತೆ. ಹಾಗೂ ಸಾಮೂಹಿಕ ಕಲ್ಯಾಣೋತ್ಸವಗಳು, ಕಲ್ಯಾಣ ಭಾಗ್ಯ ಕಂಕಣಗಳು ಕೂಡಿ ಬರುವುದು ಇಲ್ಲಿನ ವಿಶೇಷವಾಗಿರುತ್ತೆ.
ರಾತ್ರಿ ಒಂಬತ್ತು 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 ಗಂಟೆ
ಇವತ್ತು ರಾತ್ರಿವರೆಗೂ ಕೂಡ ಇವತ್ತು ದ್ವಾರ ಪ್ರವೇಶಕ್ಕೆ ಅವಕಾಶ ಇದೆ.
ಬೆಳಗ್ಗೆ ನಾಲ್ಕು ಗಂಟೆ ಕಮೆನ್ಸ್ ಆಯ್ತು.
ಇವತ್ತು ಬೆಳಿಗ್ಗೆ ನಾಲ್ಕುವರೆಗೆ ಇವತ್ತು ಬೆಳಿಗ್ಗೆ ಮುಂಜಾನೆ ಕಮೆನ್ಸ್ ಆಯಿತು. ಹಾಗೇನೆ ನಾಳೆ ಆ, ಹೋಮ ಹನ್ನೆರಡು ಗಂಟೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಹೋಮ ಇರುತ್ತೆ. ಅದಾದ ನಂತರ ಐದು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ. ಹಾಗೆಯೇ ಕೋಲಾಟ, ಲಾವಣಿ ಇರ್ತಕ್ಕಂಥದ್ದು. ಆಮೇಲೆ ನೂಪುರ ಆರ್ಟ್ಸ್ ಸಂಸ್ಥೆಯಿಂದ ಜ್ಯೋತಿ ಪ್ರಕಾಶ್ ಅವರ ಕಡೆಯಿಂದ ಇಲ್ಲಿ, ಹಾಗೆಯೇ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಕಲ್ಕಟ್ಟೆ ನಾಗರಾಜ್ ಅವರು ಒಂದು ಕವನವನ್ನು ಬರೆದಿದ್ದಾರೆ. ಅದನ್ನು ಕೂಡ ನಾಳೆ ಲೋಕಾರ್ಪಣೆಗೊಳ್ಳಲಿದೆ. ನಾಳೆ ಐದರಿಂದ ಐದುವರೆಗೆ ಪ್ರಾರಂಭ ಆಗುತ್ತೆ. ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ವೇದಿಕೆ ಕಾರ್ಯಕ್ರಮ ಇದೆ. ಅದಾದ ನಂತರ ಸ್ವಾಮೀಜಿಯವರ ಮೆರವಣಿಗೆ, ಮಹಾಮಂಗಳಾರತಿ ಅಲ್ಲಿಗೆ ನಮ್ಮ ವೆಂಕಟರಮಣ ಸ್ವಾಮಿ ಅವರು.
ಸ್ವಾಮಿಯವರು ಸ್ವಾಮಿಯವರು
ಹಾಗೆ ಇಷ್ಟು ಈ ಕಾರ್ಯಕ್ರಮದ
ಪ್ರಸಾದ ವಿನಿಯೋಗ ನಿರಂತರವಾಗಿ.
ಪ್ರಸಾದ ವಿನಿಯೋಗ ನಿರಂತರವಾಗಿ ನಡೀತಲೇ ಇದೆ.
ಇವತ್ತು ನಮ್ಮ Chikkamagaluru ಜಿಲ್ಲಾ ವಕೀಲರ ಸಂಘದ ನಮ್ಮ ಈ ದೇವಸ್ಥಾನದ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ವೈಕುಂಠ ಏಕಾದಶಿಯ ಇವತ್ತಿನ ವಿಶೇಷ ದಿನದಂದು ನಮ್ಮ ಎಲ್ಲ ಸಮಿತಿಯ ಸದಸ್ಯರು ಹಾಗೆ ನಮ್ಮ ಈ ಸಂಘದ ಈ ವೆಂಕಟರಮಣ ಸಮಿತಿಯ ಸಹ ಕಾರ್ಯದರ್ಶಿಗಳಾದ ಶ್ರೀಯುತ ರವಿ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಈ ವರ್ಷ ವರ್ಷ ವರ್ಷಕ್ಕಿಂತ ಈ ವರ್ಷ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆ ನಾಲ್ಕೂವರೆಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಸೊ ಇದೇ ರೀತಿಯಲ್ಲಿ ಕ್ಯೂ ಅಲ್ಲಿ ಎಲ್ಲಾ ಜನಗಳು ಭಕ್ತಾದಿಗಳು ಬಂದು ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಮೋಸ್ಟ್ಲಿ ಸಂಜೆ ತನಕನು ರಾತ್ರಿ ತನಕನು ಈ ಒಂದು ಜನಸಂಖ್ಯೆ ಹೆಚ್ಚಾಗಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ. ಸೊ ಎಲ್ಲಾ ರೀತಿಯ ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ. ನಮ್ಮ ರವಿಯವರು ಇದನ್ನ ಮುತುವರ್ಜಿ ವಹಿಸಿಕೊಂಡು ಈ ಸಂಘದಿಂದ ಇದನ್ನ ನೇತೃತ್ವ ವಹಿಸಿಕೊಂಡು ಪ್ರಸಾದ ವಿನಿಯೋಗ ಹಾಗೂ ದೇವರ ಕೃಪೆಗೆ ಎಲ್ಲರೂ ಸಹ ಪಾತ್ರರಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ಇವರೆಲ್ಲರಿಗೂ ನಾನು ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಎಲ್ಲ ಭಕ್ತಾದಿಗಳು ಸಮೇತ ಶಾಂತ ರೀತಿಯಿಂದ ಈ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಇದನ್ನ ಸದುಪಯೋಗ ಪಡಿಸಬೇಕಾಗಿ ತಮ್ಮೆಲ್ಲ ತಮ್ಮ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಭಾರ್ಗವಪುರಿ ಕಲ್ಯಾಣ ರಾಮಚಂದ್ರ ಸ್ವಾಮಿ ದೇವಸ್ಥಾನ, ಅರ್ಥಾತ್ ಇದು ಕೋದಂಡ ರಾಮಚಂದ್ರ ಸ್ವಾಮಿ ದೇವಸ್ಥಾನ, ಹಿರೇಮಗಳೂರು. ಇಲ್ಲಿ ಪ್ರತಿ ವರ್ಷವೂ ವೈಕುಂಠ ಏಕಾದಶಿ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ, ಉತ್ಸಾಹದಿಂದ, ಉಲ್ಲಾಸದಿಂದ ಮತ್ತು ಅದನ್ನು ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ನಡೆಯೋದು ಪರಂಪರೆ. ಈ ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಅತ್ಯಂತ ಹೆಚ್ಚಿನ ಭಕ್ತರ ಸಮೂಹ ಇವತ್ತು ದೇವಸ್ಥಾನಕ್ಕೆ ಆಗಮಿಸಿದ್ದು, ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಆರಂಭಗೊಂಡಂತಹ ಪೂಜಾ ಕಾರ್ಯಕ್ರಮಗಳು, ಮೂಲ ಗರ್ಭಗೃಹದಲ್ಲಿ ಸ್ವಾಮಿಗೆ ಪೂಜೆ, ನಂತರ ಉತ್ಸವ ಮೂರ್ತಿಗೆ ಪೂಜಾರಾಧನೆ, ಮಹಾಮಂಗಳಾರತಿ ಇತ್ಯಾದಿಗಳೆಲ್ಲ ನಡೆದು ಸ್ವಾಮಿಯು ವೈಕುಂಠ ಏಕಾದಶಿಯ ದಿನ ವೈಕುಂಠ ದ್ವಾರವನ್ನು ಪ್ರವೇಶ ಮಾಡಿ, ಯಾರೆಲ್ಲ ವೈಕುಂಠ ದ್ವಾರವನ್ನು ಪ್ರವೇಶ ಮಾಡಿ ವಿಷ್ಣುವಿನ ಪಾದಗಳ ಕೆಳಗಡೆ ತಮ್ಮ ಶಿರವನ್ನ ಬಾಗಿಸಿ ಬರ್ತಾರೋ ಅವರೆಲ್ಲರಿಗೂ ಶಾಶ್ವತವಾದಂತಹ ವೈಕುಂಠ ಸ್ಥಾನವನ್ನ ಕೊಡ್ತೇನೆ ಅಂತ ಹೇಳಿ ಭಗವಂತನೇ ಆಶ್ವಾಸನ ಕೊಟ್ಟಿರುವಂತೆ ಈ ಪ್ರೇ ಈ ವೈಕುಂಠ ಏಕಾದಶಿಯ ದಿನ ಸ್ವಾಮಿ ವೈಕುಂಠ ದ್ವಾರದಲ್ಲಿ ಕೂತಿದ್ದಾನೆ. ಎಲ್ಲ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಬೆಳಿಗ್ಗೆಯಿಂದ ಆಗಮಿಸ್ತಾ ಇದ್ದಾರೆ. ಬಂದು ಎಲ್ಲರೂ ದರ್ಶನವನ್ನ ಪಡೆದು ರಾಮನಾಮದ ಲೇಖನವನ್ನ ಬರಿತಾ ಪ್ರತಿಯೊಬ್ಬರು ಇಲ್ಲಿ ಒಂದು ನೂರ ಎಂಟು ಶ್ರೀರಾಮ ಶ್ರೀರಾಮ ಅಂತ ಹೇಳಿ ರಾಮನಾಮದ ಲೇಖನವನ್ನ ಬರೀತಾರೆ. ಬರೆದು ರಾಮನ ಆ ಅಡಿದಾವರೆಯಲ್ಲಿ ಸಮರ್ಪಣೆ ಮಾಡಿ ನಂತರ ವೈಕುಂಠ ದ್ವಾರದಲ್ಲಿ ಶ್ರೀ ಸ್ವಾಮಿಯನ್ನ ದರ್ಶನ ಮಾಡಿ ಪ್ರಸಾದ ಸ್ವೀಕಾರ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಬೆಳಗ್ಗೆ ನಾಲ್ಕು ಗಂಟೆಗೆ ಆರಂಭ ಆಗಿದೆ. ರಾತ್ರಿ ಒಂಬತ್ತುವರೆವರೆಗೂ ನಿರಂತರವಾಗಿ ನಡೆಯುವಂತಹ ಒಂದು ಸಂಖ್ಯೆ ಇದು. ಪ್ರತಿ ವರ್ಷದಂತೆ ಇದು ನಡೀತಾ ಇದೆ. ಇದು ಹೆಚ್ಚಿನ ಸಂಖ್ಯೆಯನ್ನು ಕಾಣ್ತಾ ಇದೆ. ಇವತ್ತು ಹೆಚ್ಚಿನ ಭಕ್ತರಿಗೆ ಭಗವಂತನ ಅನುಗ್ರಹ ಆಗ್ತಾ ಇದೆ. ಆ ವ್ಯವಸ್ಥೆಯನ್ನ ಎಲ್ಲರೂ ಗ್ರಾಮಸ್ಥರು, ನಗರಸ್ಥರೆಲ್ಲರೂ ಅದನ್ನ ಅಧಿಕಾರಿ ವರ್ಗಗಳೆಲ್ಲರೂ ಅನುಕೂಲವಾಗಿ ಇದನ್ನ ಏರ್ಪಾಡು ಮಾಡಿರೋದ್ರಿಂದ ಯಾರಿಗೂ ತೊಂದರೆ ಆಗದಂಗೆ ಎಲ್ಲ ದರ್ಶನ ಆಗ್ತಾ ಇದೆ ಅನ್ನೋದು ಒಂದು ವಿಶೇಷ ಸಂಗತಿ.
Isiri Today, voice of democracy.